5ನೇ ತರಗತಿಯ ಮೊದಲನೇ ಪಾಠ ಒಟ್ಟಿಗೆ ಬಾಳುವ ಆನಂದ. ಮೊದಲು ಪ್ರವೇಶನ ನೋಡೋಣ. ಒಗ್ಗಟ್ಟಿನಲ್ಲಿ ಬಲವಿದೆ. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಒಟ್ಟಾಗಿ ಬದುಕಿದ್ರೆ ಎಲ್ಲರೂ ಸಹ ಸುಖವಾಗಿರೋದಕ್ಕೆ ಅದು ಕಾರಣ ಆಗುತ್ತೆ. ನಮ್ಮ ನಮ್ಮ ನಡುವೆ ಇರುವ ದ್ವೇಷ ಅಸೂಯೆಗಳನ್ನು ಮರೆತು ಎಲ್ಲರನ್ನೂ ಪ್ರೀತಿಸುತ್ತಾ ಬಾಳಿದರೆ ನಮ್ಮ ಬದುಕು ಸುಖವಾಗಿರುತ್ತದೆ. ನಾವೆಲ್ಲರನ್ನೂ ಯಾರನ್ನೂ ದ್ವೇಷ ಮಾಡದೆ ಎಲ್ಲರನ್ನೂ ಪ್ರೀತಿಯಿಂದ ನಾವು ನೋಡ್ತಾ ಹೋದರೆ ನಾವು ಸುಖವಾಗಿ ಬದುಕೋಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಜೀವನವನ್ನು ಸುಖವಾಗಿ ಬದುಕೋಕ್ಕೆ ಇದು ದಾರಿಯಾಗುತ್ತೆ. ಈಗ ಪಾಠಕ್ಕೆ ಬರೋಣ. ಒಂದು ಹಳ್ಳಿಯಲ್ಲಿ ರೈತನೊಬ್ಬ ಹೊಲ ಇತ್ತು. ಒಂದು ಹಳ್ಳಿ ಇರುತ್ತೆ. ಆ ಹಳ್ಳಿಯಲ್ಲಿ ಒಬ್ಬ ರೈತ ಇರ್ತಾನೆ. ಅವನ ಹತ್ರ ಒಂದು ಹೊಲ ಇರುತ್ತೆ. ಅಲ್ಲಿ ಒಂದು ಬೇವಿನ ಮರವಿತ್ತು. ಆ ಹೊಲದಲ್ಲಿ ಒಂದು ಬೇವಿನ ಮರವಿತ್ತು. ಹೇಗೋ ಏನೋ ಅದರ ಕೆಳಗೆ ಒಂದು ಗುಂಡನೆಯ ಕಲ್ಲು ಬಂದು ನಿಂತಿತ್ತು. ಅದು ಆ ಹೊಲದಲ್ಲಿ ಒಂದು ಬೇವಿನ ಮರ ಇರುತ್ತೆ. ಆ ಬೇವಿನ ಮರದ ಪಕ್ಕ ಒಂದು ಗುಂಡನೆಯ ಕಲ್ಲು ಬಂದು ಹೇಗೋ ಏನೋ ಅದಾಗದೇ ಒಂದು ಕಲ್ಲು ಬಂದು ನಿಂತಿರುತ್ತೆ. ಮರದ ಮೇಲೆ ಕುಳಿತಿರುತ್ತಿದ್ದ ಹಕ್ಕಿಗಳ ಹಿಕ್ಕೆ ಕಲ್ಲಿನ ಮೇಲೆ ಬಿದ್ದು ಬಿದ್ದು ಆ ಕಲ್ಲು ಬೆಳ್ಳಗಾಗಿ ವಿಭೂತಿ ಬಳಿದಂತೆ ಕಾಣುತ್ತಿತ್ತು. ಅದು ಆ ಕಲ್ಲು ದುಂಡನೆಯ ಕಲ್ಲ ಮೇಲೆ ಆ ಮರದ ಮೇಲೆ ಬರ್ತಿದ್ದ ಪಕ್ಷಿಗಳ ಹಿಕ್ಕೆ ಬಿದ್ದು ಬಿದ್ದು ಅದು ನೋಡೋದಕ್ಕೆ ಒಂದು ದುಂಡನೆಯ ವಿಭೂತಿ ಬಳಿದಂತೆ ಕಾಣ್ತಿತ್ತು ಬೆಳ್ಳಗೆ. ಇದರಿಂದಾಗಿ ಆ ಬಿಳಿಯ ಕಲ್ಲು ಎಲ್ಲರಿಗೂ ಅಮ್ಮನ ಕಲ್ಲಿನಂತೆ ಕಾಣಿಸುತ್ತಿತ್ತು. ಅದು ಪಕ್ಷಿಗಳ ಹಿಕ್ಕೆ ಬಿದ್ದು ಬಿದ್ದು ಅದು ದುಂಡನೆಯ ಕಲ್ಲು ವಿಭೂತಿ ಬಳಿದಂತೆ ಅದು ಇತ್ತು. ಅದರಿಂದ ಜನರಿಗೆ ಅದು ಅಮ್ಮನ ಕಲ್ಲು ಅಂತ ಕಾಣಿಸ್ತಿತ್ತು. ಇದರಿಂದಾಗಿ ಆ ಬಿಳಿಯ ಕಲ್ಲು ಎಲ್ಲರಿಗೂ ಅಮ್ಮನಂತೆ ಕಾಣಿಸ್ತು. ಆದ್ದರಿಂದ ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಕಲ್ಲನ್ನು ಅಮ್ಮನ ಕಲ್ಲು ಅಂತ ಕರೀತಿದ್ರು. ಜನರು ಬೇವಿನ ಮರವನ್ನು ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಆ ಕಲ್ಲು ಬೇವಿನ ಮರದ ಕೆಳಗಿದ್ದುದರಿಂದ ಅದಕ್ಕೆ ಅಮ್ಮನ ಕಲ್ಲು ಎಂಬ ಹೆಸರು ರೂಢಿಗೆ ಬಂದಿತ್ತು. ಬೇವಿನ ಮರದ ಪಕ್ಕ ಕಲ್ಲಿದ್ದಿದ್ದರಿಂದ ಅದಕ್ಕೆ ಅಮ್ಮನ ಕಲ್ಲು ಅಂತ ಹೆಸರು ಬಂದಿತ್ತು. ಹೀಗೆ ಒಂದರಿಂದ ಇನ್ನೊಂದು ಹೆಸರು ಪಡೆದುಕೊಂಡು ಎರಡು ಸುಖವಾಗಿದ್ದವು. ಹೀಗೇ ಒಂದರಿಂದ ಒಂದು, ಮರದಿಂದ ಕಲ್ಲು, ಕಲ್ಲಿಂದ ಮರ, ಇವೆರಡು ಒಂದಕ್ಕೊಂದು ಸಹಾಯದಿಂದ ಒಂದಕ್ಕೊಂದು ಹೆಸರು ಪಡ್ಕೊಂಡು ಸುಖವಾಗಿದ್ವು. ಅಮ್ಮನ ಮರ, ಅಮ್ಮನ ಕಲ್ಲು ಎಂದು ಊರಿನ ಜನಗಳು ಅವುಗಳ ತಂಟೆಗೆ ಹೋಗುತ್ತಿಲ್ಲ. ಅಮ್ಮನ ಮರ, ಅಮ್ಮನ ಕಲ್ಲು ಅಂತ ಅಂದ್ಬಿಟ್ಟು ಅದ್ರ ತಂಟೆಗೆ ಏನೋ ಅದಕ್ಕೆ ತೊಂದರೆ ಕೊಡೋದಕ್ಕೆ ಆ ಜನರು, ಊರಿನ ಜನರು ಹೋಗ್ತಿರ್ಲಿಲ್ಲ. ಒಂದು ಸಲ ತನ್ನಿಂದ ಇನ್ನೊಂದು ಸುಖವಾಗಿದೆ ಎಂದು ಎರಡಕ್ಕೂ ಜಂಬ ಬಂದಿತು.
ಒಂದು ಸಲ ಏನಾಗುತ್ತೆ ಅಂತ ಅಂದರೆ ಒಂದಕ್ಕೊಂದು ಜಂಬ ಬರುತ್ತೆ. ನನ್ನಿಂದ ಮರ ಅನ್ನುತ್ತೆ, ನನ್ನಿಂದ ನೀನಿದೆಯಾ ಅಂತ ಕಲ್ಲು ಹೇಳುತ್ತೆ, ಕಲ್ಲು ಹೇಳುತ್ತೆ ನನ್ನಿಂದ ನೀನಿದೆಯಾ ಅಂತ ಮರಕ್ಕೆ ಹೇಳುತ್ತೆ. ಈಗ ಒಂದಕ್ಕೊಂದು ಜಂಬ ಬರುತ್ತೆ. ಬೇವಿನ ಮರ, ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನ ಕರೆಯುತ್ತಾರೆ ಎಂದು ಹೇಳಿತು. ಬೇವಿನ ಮರ ಹೇಳುತ್ತೆ, ನಾನು ಅಮ್ಮನ ಮರ, ನನ್ನ ಕೆಳಗಡೆ ನೀನಿರೋದ್ರಿಂದ ನಿನ್ನ ಅಮ್ಮನ ಕಲ್ಲು ಎಂದು ಕರೆಯುತ್ತಾರೆ ಎಂದು ಬೇವಿನ ಮರ ಕಲ್ಲಿಗೆ ಹೇಳುತ್ತೆ. ಅದಕ್ಕೆ ಕಲ್ಲು ಹೇಳುತ್ತೆ, ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರೆ ಎಂದು. ಕಲ್ಲು ಹೇಳುತ್ತೆ, ನೀನು ನನ್ನ ಪಕ್ಕದಲ್ಲಿರೋದ್ರಿಂದ ನಿನ್ನನ್ನು ಅಮ್ಮನ ಮರ ಅಂತ ಕರೀತಾರೆ ಅಂತ ಕಲ್ಲು ಹೇಳುತ್ತೆ ಬೇವಿನ ಮರಕ್ಕೆ. ಹೀಗೆ ಎರಡು ಜಗಳ ಮಾಡಿದವು. ಕೊನೆಗೆ ಕಲ್ಲು ಕೋಪದಿಂದ ಹುರುಳಿ ಹುರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಂತಿತು. ಕಲ್ಲು ಕೋಪ ಬಂದ್ಬಿಟ್ಟು ಬೇವಿನ ಮರದಿಂದ ದೂರ ಹೋಗಿ ಹುರುಳ್ಕೊಂಡು ಹುರುಳ್ಕೊಂಡು ಹೋಗಿ ದೂರವಾಗಿ ನಿಂತ್ಕೊಳ್ಳುತ್ತೆ. ನಾನಿಲ್ಲದಿದ್ದರೆ ಮರವನ್ನು ಕಡಿದು ಹಾಕುತ್ತಾರೆ ಎಂದು ಕಲ್ಲು, ನನ್ನ ಕೆಳಗಿರದಿದ್ದರೆ ಕಲ್ಲನ್ನು ಹೊಡೆದು ಹಾಕುತ್ತಾರೆ ಎಂದು ಮರ. ಹೀಗೆ ಎರಡು ತಮ್ಮೊಳಗೆ ಆಲೋಚಿಸುವ. ಮರ ಆಲೋಚಿಸುತ್ತೆ, ಕಲ್ಲು ಆಲೋಚಿಸುತ್ತೆ, ನಾನು ಮರದ ಪಕ್ಕ ಇಲ್ಲ ಅಂತಂದರೆ ಮರನ ಕಡೀತಾರೆ. ಮರ ಆಲೋಚಿಸುತ್ತೆ, ಕಲ್ಲು ನನ್ನ ಪಕ್ಕ ಇಲ್ಲ ಅಂತಂದರೆ ಅದನ್ನು ಒಡೆದಾಕ್ತಾರೆ ಕಲ್ಲನ್ನು ಅಂತ ಒಬ್ರಿಗೊಬ್ರು ತಮ್ಮಲ್ಲೇ ಆಲೋಚನೆನ ಮಾಡ್ಕೋತವೆ. ಒಂದು ದಿನ ಹೊಲವನ್ನು ಉಳೋಕೆ ಆ ಹಳ್ಳಿಯ ರೈತ ತನ್ನ ಮಕ್ಕಳ ಜೊತೆಗೆ ಬಂದನು. ಒಂದಿನ ಹೊಲ ಉಳೋಕೆ ಆ ರೈತ ಇರ್ತಾನಲ್ಲ, ಆ ರೈತನ ಮಕ್ಕಳ ಜೊತೆ ಬರ್ತಾನೆ. ಅಮ್ಮನ ಕಲ್ಲು ಇಲ್ಲದ ಆ ಬೇವಿನ ಮರವನ್ನು ನೋಡಿ, ಇದನ್ನು ನಾಳೆ ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಎಂದು ತನ್ನ ಮಕ್ಕಳಿಗೆ ಹೇಳುತ್ತಾನೆ. ಅವರು ಹೊಲಕ್ಕೆ ಬಂದು ನೋಡಿದಾಗ ಅಮ್ಮನ ಕಲ್ಲು ಆ ಬೇವಿನ ಮರದ ಪಕ್ಕ ಇಲ್ಲದೇ ಇರೋದ್ರಿಂದ ನಾಳೆ ಮರ ಕಡಿತಾರಲ್ಲ ಅವ್ರನ್ನ ಕರೆಸಿ ಇದನ್ನು ಮರನ ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಅಂತ ತನ್ನ ಮಕ್ಕಳಿಗೆ ರೈತ ಹೇಳ್ತಾನೆ. ಬೇವಿನ ಮರದಿಂದ ದೂರ ಬಿದ್ದಿದ್ದ ಕಲ್ಲನ್ನು ನೋಡಿ, ಈ ಕಲ್ಲನ್ನು ನಾಳೆ ಕಲ್ಲು ಹೊಡೆಯುವುದರಿಂದ ಹೊಡೆಸಿದರೆ ನೇಗಿಲನ್ನು ಕಟ್ಟಿ ಹೂಳಲು ಬರುತ್ತದೆ ಎಂದು ತನ್ನ ಮಕ್ಕಳಿಗೆ ಹೇಳಿದರು. ದೂರದಲ್ಲಿ ಬಿದ್ದಿದ್ದ ಕಲ್ಲನ್ನು ನೋಡ್ತಾನೆ ಆ ರೈತ. ತನ್ನ ಮಕ್ಳಿಗೆ ಹೇಳ್ತಾರೆ, ಇದನ್ನು ಕಲ್ಲನ್ನು ಹೊಡೆಸಿ, ಇದನ್ನು ಹೊಡೆಸಿದ್ರೆ ನೇಗಿಲ ಹೂಳೋಕ್ಕೆ ಸಹಾಯ ಆಗುತ್ತೆ, ನೇಗಿಲು ಕಟ್ಟೋಕ್ಕೆ ಸಹ ಹೂಳೋಕ್ಕೆ ಸಹಾಯ ಆಗುತ್ತೆ ಅಂತ ತನ್ನ ಮಕ್ಳಿಗೆ ಹೇಳ್ತಾರೆ. ಇದನ್ನು ಕೇಳಿದ ಮರ ಮತ್ತು ಕಲ್ಲು ಎರಡು ಭಯದಿಂದ ನಡುಗಿದವು. ಇವು ರೈತ ಮತ್ತು ರೈತನ ಮಕ್ಕಳು ಮಾತಾಡ್ತಿದ್ದಿದ್ದನ್ನು ಕಲ್ಲು ಮತ್ತು ರೈತ ಸಾರಿ ಕಲ್ಲು ಮತ್ತು ಬೇವಿನ ಮರ ಕೇಳಿಸ್ಕೊತವೆ. ರೈತನ ಮಕ್ಕಳು ಮತ್ತು ರೈತ ಮಾತಾಡ್ತಿರೋ ಮಾತುಗಳನ್ನ ಕೇಳಿಸ್ಕೊತಾರೆ. ಕೇಳಿಸ್ಕೊಂಡು ಅವಕ್ಕೆ ಭಯ ಆಗೋಗ್ಬಿಡುತ್ತೆ. ರೈತ ಮತ್ತು ರೈತನ ಮಕ್ಕಳು ಅತ್ತ ಹೋಗುವುದನ್ನೇ ಕಾದಿದ್ದು ಕಲ್ಲು ಬರಲಾ ಎಂದು ಬೇವಿನ ಮರವನ್ನು ಕೇಳಿತು. ರೈತ ಮತ್ತು ರೈತನ ಮಕ್ಕಳು ಆ ಕಡೆ ಹೋಗೋದನ್ನೇ ಕಲ್ಲು ಮತ್ತು ಮರ ಕಾಯ್ತಿದ್ವು. ಅದಕ್ಕೆ ಕಲ್ಲು ಹೇಳುತ್ತೆ, ನಾನು ಬರಲಾ ಎಂದು ಬೇವಿನ ಮರ ಕೇಳಿತು. ಮರ ಹೇಳುತ್ತೆ, ಬೇಗ ಬಾ ಎಂದು ಕಲ್ಲಿಗೆ ಹೇಳಿತು. ಮರ ಹೇಳುತ್ತೆ, ಬೇಗ ಬಾ ಅಂತ ಹೇಳುತ್ತೆ. ತಾನು ಇನ್ನೊಂದರಿಂದ ಸುಖವಾಗಿರುವುದು ಎಂದು ಈಗ ಎರಡಕ್ಕೂ ತಿಳಿಯಿತು. ಬೇವಿನ ಮರ ಮತ್ತು ಕಲ್ಲು ಮತ್ತೆ ಸ್ನೇಹಿತರು. ಈಗ ಗೊತ್ತಾಗುತ್ತೆ ಕಲ್ಲು ಮರ ಎರಡು ಒಬ್ಬರಿಂದ ಒಬ್ಬರು ಸುಖವಾಗಿರೋದು ಅಂತ ತಿಳಿಯುತ್ತೆ. ಅವರು ಮತ್ತೆ ಅವ್ರ ಸ್ನೇಹಿತರಾಗ್ತಾರೆ.
ಮಾರನೆಯ ದಿನ ಮರ ಕಡಿಯುವವರು ಬಂದು ನೋಡಿದರು. ಕಲ್ಲು ಮರದ ಕೆಳಗೆ ಮೊದಲಿನಂತೆ ನಿಂತಿತ್ತು. ಮಾರನೇ ದಿನ ಮರ ಕಡಿಯೋರು ಬರ್ತಾರೆ ಹೊಲದ ಹತ್ರ. ಕಲ್ಲು ಮರದ ಕೆಳಗಡೆ ಹೋಗಿ ನಿಂತಿದ್ದನ್ನು ನೋಡ್ತಾರೆ, ಮೊದಲಿನಂತೆ ಇದ್ದಿದ್ದನ್ನು ನೋಡ್ತಾರೆ. ಅವರಿಗೆ ಮರ ಮತ್ತು ಕಲ್ಲಿನ ಬಗೆಗೆ ಭಯ ಭಕ್ತಿ ಉಂಟಾಯಿತು. ಮರ ಮತ್ತು ಕಲ್ಲು, ಯಾಕಂದರೆ ಅದು ದೇವ್ರದ್ದು ಅಲ್ವ, ಎಂಥವ್ರಿಗಾದ್ರೂ ದೇವ್ರದ್ದು ಮರ ದೇವ್ರದ್ದು ಕಲ್ಲು ಅಂತಂದರೆ ಭಯ ಭಕ್ತಿ ಇದ್ದೇ ಇರುತ್ತೆ. ಅವ್ರಿಗೂ ಕೂಡ ಮರ ಕಡಿಯೋರಿಗೆ ಭಯ ಭಕ್ತಿ ಉಂಟಾಗುತ್ತೆ. ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಅವರು ಇದು ಅಮ್ಮನ ಮರ, ಇದನ್ನು ಕಡಿಯೋದನ್ನು ಬೇಡ ಅಂತ ಅಂದ್ಬಿಟ್ಟು ಹೊರಟೋಗ್ತಾರೆ. ಕಲ್ಲು ಹೊಡೆಯುವವರು ಬಂದು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಅವರು ಹೊರಟು ಹೋದರು. ಅವರು ಸಹ ಇದು ಅಮ್ಮನ ಕಲ್ಲು, ಇದನ್ನು ಹೊಡಿಬಾರ್ದು, ಹೊಡೆಯೋದು ಬೇಡ ಅಂತ ಅಂದ್ಬಿಟ್ಟು ಅಲ್ಲಿಂದ ಅವರು ಹೊರಟೋಗ್ತಾರೆ. ಬೇವಿನ ಮರ ಮತ್ತು ಕಲ್ಲು ಕಂಟಕದಿಂದ ಪಾರಾದವು. ಈಗ ಎರಡೂ ಸಹ ಯಾರ ಭಯವಿಲ್ಲದೆ ಸುಖವಾಗಿದ್ದವು. ಬೇವಿನ ಮರ ಮತ್ತು ಕಲ್ಲು ಬಂದಿದ್ದ ಕಂಟಕದಿಂದ ಅವರು ಪಾರಾಗ್ತವೆ. ಎರಡೂ ಕೂಡ ಯಾರ ಭಯವಿಲ್ಲದೆ ಸುಖವಾಗಿದ್ವು. ಹೀಗೆ ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಈ ಪಾಠದ ಅರ್ಥ ಅಂತಂದರೆ ಎಲ್ಲರೂ ಒಟ್ಟಾಗಿ ನಾವು ಬಾಳಿದ್ರೆ ಎಲ್ಲರೂ ಸುಖವಾಗಿರೋದಕ್ಕೆ ಕಾರಣ ಆಗುತ್ತೆ. ಎಲ್ಲರೂ ಒಟ್ಟಿಗೆ ಇದ್ದರೆ ಸುಖವಾಗಿರೋದಕ್ಕೆ ದಾರಿ ಆಗುತ್ತೆ ಅನ್ನೋದು ಈ ಪಾಠದ ಸಂದೇಶ ಆಗಿದೆ. ಇಷ್ಟು ಈ ತರಗತಿಯಲ್ಲಿ ನಾವು ಒಟ್ಟಿಗೆ ಬಾಳುವ ಆನಂದದ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪಾಠದ ಬಗ್ಗೆ ತಿಳ್ಕೊಳ್ಳೋಣ.